ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ಸಂಬಂಧಪಟ್ಟಂತೆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಹಲವಾರು ರೀತಿಯ ಯೋಜನೆಗಳನ್ನು ಕೂಡ ಜಾರಿಗೊಳಿಸಲಾಗಿರುತ್ತದ. ಆದ್ರೂ ಕೂಡ ಹಿಂದಿನಿಂದಲೂ ಏನು ಮಹಿಳಾ ಸಬಲೀಕರಣದ ಉದ್ದೇಶಪೂರ್ವಕವಾಗಿ ಅವರಿಗೆ ಒಂದು ರೀತಿಯಲ್ಲಿ ಸ್ವಾವಲಂಬಿಗಳಾಗಲಿಕ್ಕೆ ಸರ್ಕಾರ ಒಂದು ರೀತಿಯಲ್ಲಿ ಪ್ರಯತ್ನವನ್ನು ಕೂಡ ಮಾಡ್ತಿರ್ತದ. ಇದಿಷ್ಟೇ ಇರಲಾರ್ದೇನೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಮಹಿಳೆಯರನ್ನು ಪ್ರೋತ್ಸಾಹಿಸಲಿಕ್ಕೆ ಅನೇಕ ರೀತಿಯ ಯೋಜನೆಗಳನ್ನು ಕೂಡ ರೂಪಿಸಲಾಗಿರ್ತದ. ಆ ಒಂದು ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಕೂಡ ಮಹಿಳೆಯರನ್ನ ಆರ್ಥಿಕವಾಗಿ ಹಾಗೂ ಪರಿಣಾಮಕಾರಿಯಾಗಿ ಸಬಲೀಕರಣವನ್ನಗೊಳಿಸಲಿಕ್ಕೆ ಲಖಪತಿ ದೀದಿ ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಅದರಲ್ಲಿ ಮಹಿಳೆಯರು ಒಂದು ರೀತಿಯಲ್ಲಿ ಯಾವ ರೀತಿಯಾಗಿ ವ್ಯವಹಾರವನ್ನ ಸ್ಥಾಪಿಸಿಕೊಳ್ತಾರ, ಈ ಒಂದು ಯೋಜನೆಯ ಮುಖಾಂತರ ಸರ್ಕಾರದಿಂದ ಐದು ಲಕ್ಷ ರೂಪಾಯಿಗಳವರೆಗೆ ಬಡ್ಡಿ ರಹಿತವಾಗಿ ಅವರಿಗೆ ಸಾಲವನ್ನು ಕೂಡ ನೀಡಲಾಗ್ತದ. ಆದ್ರೆ ಮಹಿಳೆಯರು ಈ ಒಂದು ಯೋಜನೆಯಿಂದ ಯಾವ ರೀತಿಯಾಗಿ ಲಾಭವನ್ನು ಪಡ್ಕೊಳ್ಬೇಕು, ಅವರಿಗೆ ಸಂಬಂಧಪಟ್ಟಂತ ಒಂದು ರೀತಿಯಲ್ಲಿ ಅವರ ಒಂದು ವ್ಯಾಪಾರವನ್ನ ಹೇಗೆ ಹೊಂದಾಣಿಕೆ ಮಾಡ್ಕೋಬೇಕು, ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲೀಕರಣಗೊಳಿಸುವಂತದ್ದು ಹಾಗೂ ಅವರ ಒಂದು ಉದ್ಯಮವನ್ನು ಸ್ಥಾಪಿಸಲಿಕ್ಕೆ ಸ್ವಸಹಾಯ ಸಂಘಗಳಿಗೆ ಸೇರಬೇಕಾಗ್ತದ. ಇವುಗಳನ್ನು ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಏನು ವಾಸಿಸುವಂತಹ ಒಂದು ಮಹಿಳೆಯರ ಸಲುವಾಗಿ ಇಂಥ ಇದರ ಒಂದು ವಿನ್ಯಾಸವನ್ನು ಕೂಡ ಜಾರಿಗೆ ತರಲಾಗಿರ್ತದ. ಆದ್ರೆ ಏನು ಇಂಥ ಈ ಒಂದು ಗುಂಪಿನಲ್ಲಿ ಇರತಕ್ಕಂತ ಒಂದು ಮಹಿಳೆಯರಿಗೆ ತಮ್ಮದೇ ಆಗಿರತಕ್ಕಂತ ಒಂದು ಸ್ವಂತ ಉದ್ಯಮವನ್ನ ಆರಂಭಿಸಲಿಕ್ಕೆ ಅವರ ತಮ್ಮ ಒಂದು ವ್ಯವಹಾರದ ಯೋಜನೆಯೊಂದಿಗೆ ಸ್ವಸಹಾಯ ಗುಂಪಿನ ಮುಖಾಂತರ ಇದರ ಒಂದು ಸಾಲಕ್ಕಾಗಿ ಅರ್ಜಿಯನ್ನ ಕೂಡ ಸಲ್ಲಿಸಬಹುದಾಗಿರ್ತದ. ಆದ್ರೆ ನೀವು ಯಾವುದೇ ರೀತಿಯಾಗಿ ಈ ಒಂದು ಲಖಪತಿ ದೀದಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅರ್ಹ ಅಭ್ಯರ್ಥಿಯಾಗಿದ್ರೆ ಕೇಂದ್ರ ಸರ್ಕಾರದ ಅದರ ಒಂದು ಅಧಿಕೃತವಾಗಿರತಕ್ಕಂತ ಒಂದು ವೆಬ್ಸೈಟ್ ಅನ್ನ ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅದರ ಒಂದು ಅಪ್ಲಿಕೇಶನ್ ಪೇಜ್ ಅನ್ನ ತೆರೀತದ. ಆ ಒಂದು ಅಪ್ಲಿಕೇಶನ್ ಅಲ್ಲಿ ಅಗತ್ಯ ಇರತಕ್ಕಂತ ಎಲ್ಲ ಮಾಹಿತಿಯನ್ನ ಒದಗಿಸಿಕೊಂಡು ನಿಮ್ಮದೇ ಆಗಿರತಕ್ಕಂತ ಎಲ್ಲ ಡಾಕ್ಯುಮೆಂಟ್ಗಳನ್ನ ಸ್ಕ್ಯಾನ್ ಮಾಡುವುದರ ಮುಖಾಂತರ ಅದರಲ್ಲಿ ಅಪ್ಲೋಡ್ ಅನ್ನು ಕೂಡ ಮಾಡಬೇಕಾಗ್ತದ. ಸೊ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಆನಂತರ ನೀವು ಒಂದು ರಸೀದಿಯನ್ನ ಕೂಡ ಪಡ್ಕೊಳ್ತೀರಿ. ಆ ಒಂದು ರಸೀದಿಯ ಪ್ರಿಂಟ್ ಅನ್ನು ತೆಗೆದುಕೊಂಡು ನಿಮ್ಮ ಹತ್ರ ಇಟ್ಕೊಳ್ರಿ. ಇದಕ್ಕೆ ಯಾವುದೇ ರೀತಿಯಾಗಿ ಕೊನೆಯ ದಿನಾಂಕ ಎನ್ನುವಂಥದ್ದು ಕೂಡ ನಿಗದಿ ಮಾಡಿಲ್ಲ. ಏನಂದ್ರೆ ಇಲ್ಲಿ ಸ್ವಾವಲಂಬಿಗಳಾಗಲಿಕ್ಕೆ ಬಯಸಿರ್ತಕ್ಕಂಥ ಒಂದು ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೂಡ ಇರ್ತದ. ಇಂಥ ಸರ್ಕಾರದ ಯಾವುದೇ ರೀತಿಯಾಗಿ ಮಾಹಿತಿಗಳನ್ನ ಬಂದ್ರೆ ನಾನು ಎಲ್ಲರಿಗೂ ಕೂಡ ಇವುಗಳ ಒಂದು ಮಾಹಿತಿಯನ್ನು ಕೂಡ ತಲುಪಿಸ್ತಾ ಇರ್ತೀನಿ. ದಯವಿಟ್ಟು ನನ್ನ ಒಂದು ಚಾನಲ್ಗೆ ಬೆಂಬಲವನ್ನು ಕೊಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.